ಪ್ರತಿ ತಿಂಗಳು ಕೊರಗಜ್ಜನ ಕೋಲನ ನಾವು ಎಲ್ಲಿ ನೋಡ್ಬೋದು ಹೇಳ್ತೀನಿ, ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಕೊರಗಜ್ಜನ ಹೆಸರನ್ನ ಕೇಳದವರು ಯಾರು? ದಿನೇ ದಿನೇ ಇವರ ಮಹಿಮೆಯನ್ನ ಸಾಕಷ್ಟು ಮಿರಾಕಲ್ಸ್ನ ರೂಪದಲ್ಲಿ ಕೇಳ್ತಾ ಕೆಲವೊಂದು ಸಲ ನೋಡ್ತಾ ಇರ್ತೀವಿ. ಇನ್ನು ಧರ್ಮಸ್ಥಳ ಹಾಗೂ ಸೌತಡ್ಕ ಮಹಾಗಣಪತಿ ಕ್ಷೇತ್ರಕ್ಕೆ ಹತ್ತಿರದಲ್ಲೇ ಇರುವಂತ ಈ ಪಟ್ಲಡ್ಕ ಕೊರಗಜ್ಜನ ಕ್ಷೇತ್ರದಲ್ಲಿ ಕಳೆದ ಎರಡು ವರ್ಷಗಳಿಂದ ಇಲ್ಲಿಯವರೆಗೂ ಪ್ರತಿ ತಿಂಗಳ ಸಂಕ್ರಮಣದಲ್ಲೂ ಕೊರಗಜ್ಜನಿಗೆ ಹರಕೆಯ ಕೋಲ ಸೇವೆ ಒಂದೇ ಒಂದ್ ಸಾರಿನೂ ಮಿಸ್ ಆಗದೆ ನಡೀತಾ ಬಂದಿದೆ ಅಂತ ನಿಮಗೆ ಗೊತ್ತಾ? ಪಟ್ಲಡ್ಕ ಕೊರಗಜ್ಜನ ಕ್ಷೇತ್ರಕ್ಕೆ ಬಂದು ಪ್ರಾರ್ಥನೆ ಮಾಡಿ ಹೋದ್ರೂ ಸಾಕು, ನಮ್ಮ ಕಷ್ಟ ಕಳೆಯುತ್ತೆ ಅನ್ನೋದು ಈ ಮಣ್ಣಿನ ಬಲವಾದ ನಂಬಿಕೆ. ಇನ್ನು ಈ ತಿಂಗಳ ಸಂಕ್ರಮಣದ ಕೊರಗಜ್ಜನ ಕೋಲ ಹದಿನಾಲ್ಕನೇ ಮೇ ಬುಧವಾರ ಬೆಳಿಗ್ಗೆ ಎಂಟು ಗಂಟೆಗೆ ಸರಿಯಾಗಿ ನಡೀತಾ ಇದೆ. ಕೊಕ್ಕಡದಿಂದ ಎರಡೇ ಕಿಲೋಮೀಟರ್ ದೂರದಲ್ಲಿರುವಂಥ ಶ್ರೀ ಗಡಿಯಾಡಿ ಅತಿಮೊಗೇರ್ಕಳ ಸ್ವಾಮಿ ಕೊರಗಜ್ಜ ಹಾಗೂ ಪರಿವಾರ ದೈವಗಳ ದೈವಸ್ಥಾನ ಇದು. ಯಾರೆಲ್ಲ ಇನ್ನು ಕೊರಗಜ್ಜನ ಕೋಲ ನೋಡಕ್ಕಾಗಿಲ್ವೋ ಒಂದ್ಸಲ ಈ ಕೊರಗಜ್ಜ ಟೆಂಪಲ್ನ ವಿಸಿಟ್ ಮಾಡಿ.